ಗೈಸ್, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ Ak Studio Kannada ಅಂತ ಟೈಮ್ಸ್ ಮತ್ತು ವಾಟ್ಸಪ್ ಚಾನಲ್ ಕಮೆಂಟ್ ಸೆಕ್ಷನ್ ಪಿನ್ ಮಾಡ್ತೀನಿ, ನಿಮಗೆ ಪ್ರೋಮೋ ಮತ್ತು ಅಪ್ಡೇಟ್ಗಳೆಲ್ಲ ಸಿಗ್ತಿರ್ತಾರೆ, ನೋಡಿ ಎಂಜಾಯ್ ಮಾಡಿ. ಸೊ ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಬೆಳಗ್ಗೆಯಿಂದ ತುಂಬ ಜನ ಕೇಳಿದ್ದು ಉಂಟು, ತುಂಬ ಪೋಸ್ಟ್ಗಳು ಕೂಡ ನೋಡ್ತಾ ಇದ್ದೆ, ಸುದೀಪ್ ಅಣ್ಣ ಈ ವಾರ ಬರ್ತಿಲ್ಲ ಹಾಗೆ ಅಂತ. ವಿಷಯ ಏನಂದರೆ ನಿಮಗೆಲ್ಲ ಗೊತ್ತಿರುವ ಹಾಗೆ ಹೋದ ವಾರ ಶನಿವಾರ ಏನಾಗುತ್ತೆ ಅಂದರೆ ಶ್ರುತಿ ಮ್ಯಾಮ್ ಅವ್ರು ಬರ್ತಾರೆ, ಬಂದು ಟಾಸ್ಕ್ ಇರುತ್ತೆ, ಒಂದು ಟಾಸ್ಕ್ನ ಕಂಪ್ಲೀಟ್ ಮಾಡಿ ಹೋಗ್ತಾರೆ. ಅದಾದಮೇಲೆ ಶೈನ್ ಶೆಟ್ಟಿ ಅವರು ಮತ್ತು ಶುಭ ಪಂಜ್ ಅವರು ಬರ್ತಾರೆ, ಅವರೊಂದು ಇಷ್ಟೊಂದು ಎಂಟರ್ಟೈನ್ಮೆಂಟ್ ಮಾಡಿ ಕೆಲವೊಂದು ಮಾತುಗಳಾಡಿ ಅವ್ರು ಮುಗಿಸ್ಬಿಟ್ಟು ಹೋಗ್ತಾರೆ. ಇದೆಲ್ಲ ಆದಮೇಲೆ ಬಿಗ್ ಬಾಸ್ ಅವರು ಒಂದು ಏನು ಎಲಿಮಿನೇಷನ್ ಪ್ರಕ್ರಿಯೆ ಇರುತ್ತೆ ಅದನ್ನು ಮುಂದುವರಿಸ್ತಾರೆ, ಓಕೆನಾ, ಸುದೀಪ್ ಅಣ್ಣ ಹೇಳ್ದಂತೆ. ಆ್ಯಂಡ್ ಇದೇ ರೀತಿ ಇವಾಗ ಕೂಡ ಆಗ್ತಿರುವಂಥದ್ದು. ಏನಕ್ಕೆ ಅಂದರೆ ಶ್ರುತಿ ಮ್ಯಾಮ್ ಅವ್ರು ಹೇಗೆ ಬಂದಿರೋ ಅದೇ ರೀತಿ ಇವಾಗ ನಿನ್ನೆ ನಿಮಗೆಲ್ಲ ಗೊತ್ತಿರ್ಬೋದು, ಆಲ್ರೆಡಿ ಅಪ್ಡೇಟ್ ಗೊತ್ತಿರುತ್ತೆ, ಇವರು ಸಪ್ತಮಿ ಗೌಡ ಅನ್ಸುತ್ತಲ್ಲ, ಸೊ ಅವ್ರು ಬಂದಿರುವಂಥದ್ದು. ಸೊ ಅವ್ರು ಬಂದಿರೋ ಕಾರಣ ಏನು ಅನ್ಕೋತಿದ್ದಾರೆ ಅಂದರೆ ತುಂಬ ಜನ, ಸೊ ಹೋದ ವಾರ ಹೇಗಿತ್ತು ಅದೇ ರೀತಿ ರಿಪೀಟ್ ಆಗುತ್ತೆ, ಅದಕ್ಕೇ ಇವ್ರು ಬಂದಿರುವಂಥದ್ದು. ಇವರೇ ಹೋಸ್ಟ್ ಮಾಡ್ತಾರೆ ಅಂತ ಕೂಡ ಕೆಲವೊಂದು ಪೋಸ್ಟ್ಗಳು ನೋಡ್ತಿದ್ದೆ, ಆ ಥರ ಎಲ್ಲ ಎಂಥ ಸೀನ್ ಇಲ್ಲ. ಇಷ್ಟೊತ್ತಿಗೆ ಗೊತ್ತಾಗ್ತಿತ್ತು ಸುದೀಪ್ ಏನು ಸುದೀಪ್ ಅಣ್ಣ ಬಂದಿರಲಿಲ್ಲ ಅಂದರೆ ಇಷ್ಟೊತ್ತಿಗೆ ನಮ್ಗೆ ಆಲ್ರೆಡಿ ಕನ್ಫರ್ಮ್ ನ್ಯೂಸ್ ನ್ಯೂಸ್ ಬರ್ತಾಯಿತ್ತು, ಸುದೀಪ್ ಅಣ್ಣ ಬರ್ತಾ ಇದ್ದಾರೆ. ಆ್ಯಂಡ್ ಇಲ್ಲಿ ಮೇಯ್ನಾಗಿ ಹೋದ ವಾರ ಬರ್ದಂತೆ ಇರೋದಕ್ಕೆ ಕಾರಣ ಏನಪ್ಪ ಅಂದರೆ ಸುದೀಪ್ ಅಣ್ಣ ಕ್ರಿಕೆಟ್ ಮ್ಯಾಚ್ ಆಡ್ತಾಯಿದ್ರು. ಸೊ ಇವಾಗೆಲ್ಲ ಮುಗಿದಿದೆ, ನಿಮಗೂ ಕೂಡ ಗೊತ್ತಿರುವಂಥದ್ದೇ. ಸೊ ಹಾಗೆ ಸುದೀಪ್ ಅಣ್ಣ ಬರುವಂಥ ಚಾನ್ಸ್ಗಳು ಜಾಸ್ತಿ ಇದೆ. ಆ್ಯಂಡ್ ನಿಮ್ಗೊಂದು ಮಧ್ಯಾಹ್ನ ಅಷ್ಟೇ ಗೊತ್ತೇ ಆಗ್ಬಿಡುತ್ತೆ ಅವ್ರು ಬರ್ತಾ ಬರಲ್ಲ ಅಂತ. ಬಟ್ ಬರಲ್ಲ ಅನ್ನೋದಾಗಿದೆ ಇಷ್ಟೊತ್ತಿಗೆ ಕನ್ಫರ್ಮ್ ಆಗ್ತಾಯಿತ್ತು. ಸೊ ಅವ್ರು ಬರ್ತಾ ಇದ್ದಾರೆ. ಸೊ ಇದನ್ನು ಬಿಟ್ಟು ಇನ್ನು ಮೇನ್ ವಿಷಯಕ್ಕೆ ಬರ್ತೀನಿ. ಈ ವಾರ ನೋಡಿದ್ರೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಒಂದು ಟಾಸ್ಕ್ ಏನು ಆ ಥರ ಏನು ಇರಲಿಲ್ಲ, ಮೇಯ್ನಾಗಿ ಫ್ಯಾಮಿಲಿ ವೀಕ್ ಆಗಿತ್ತು. ಸೊ ಹಾಗೆ ಎಲ್ಲರೂ ಕೂಡ ಎಮೋಷ್ನಲಿ ತುಂಬ ವೀಕ್ ಇದ್ದವ್ರಿಗೆ ಮತ್ತು ಮನಸ್ಸಿಗೆ ಭಾರ ಇದ್ದ ಕೂಡ ಆರಾಮಾಗಿ ಇಳಿಸ್ಕೊಂಡು ಕಡಿಮೆ ಮಾಡಿಕೊಂಡು ಆರಾಮಾಗಿ ಇವಾಗ ಸ್ವಲ್ಪ ಹ್ಯಾಪಿಯಾಗಿದ್ದಾರೆ. ಎಷ್ಟು ಜನ ಚೆನ್ನಾಗಿರ್ತಾರೆ ಏನು ಕತೆ ಗೊತ್ತಿಲ್ಲ, ಅದು ಚೆನ್ನಾಗಿರೋದಕ್ಕೆ ಬಿಗ್ ಬಾಸ್ ಅವ್ರು ಕೂಡ ಬಿಡೋದಿಲ್ಲ ಅಂತ ಹೇಳ್ ಅನ್ಸುತ್ತೆ ಕೆಲವೊಂದು ಸಲ. ಇರಲಿ, ಏನು ಮಾಡೋಕ್ಕಾಗಲ್ಲ. ಬಟ್ ಆದರೂ ಕೂಡ ತುಂಬ ಚೆನ್ನಾಗಿದ್ದಂಥ ವಾರ ಅಂದರೆ ಬಿಗ್ ಬಾಸ್ ಸೀಸನ್ ಟೆನ್ ಅಲ್ಲ. ಸೊ ಎಷ್ಟು ವರ್ಸ್ಟ್ ಅಂತ ಅನಿಸಿತ್ತು ಅಂದರೆ ತುಂಬ ಜನಕ್ಕೆ ಸಿಕ್ಕಾಪಟ್ಟೆ ಬೇಜಾರಾಗ್ತಿತ್ತು. ಬಟ್ ಇಲ್ಲಿ ಈ ವಾರ ತುಂಬ ವಿಷಯಗಳು ಒಳ್ಳೇದಾಯಿತು, ಅದು ನೋಡೋದಕ್ಕೆ ತುಂಬ ಖುಷಿ ಆಯಿತು, ತುಂಬ ಜನಕ್ಕೆ ತುಂಬ ಇಷ್ಟ ಆಯಿತು ಅಂದರೆ ಹೇಳ್ಬೋದು ಈ ವಾರ. ಸೊ ಹಿಂಗಿರಬೇಕಾದ್ರೆ ಈ ವಾರ ಯಾರ್ದು ಪರ್ಫಾರ್ಮೆನ್ಸ್ ಹೈ ಲೋ ಅಂತೆಲ್ಲ ನಾವು ಡಿಸೈಡ್ ಮಾಡೋಕ್ಕಾಗಲ್ಲ, ಓವರಾಲ್ ಆಗಿ ತಗೋಬೇಕಾಗತ್ತೆ. ಸೊ ಇಲ್ಲಿ ನಿಮಗೆಲ್ಲ ಗೊತ್ತಿರುವ ಹಾಗೆ ಈ ವಾರ ನಾಮಿನೇಟ್ ಆಗಿರುವಂಥ ಸ್ಪರ್ಧೆಗಳಂತ ಬಂದಾಗ ಸಂಗೀತ, ವಿನಯ್, ಕಾರ್ತಿಕ್, ತನಿಷಾ, ವರ್ತೂರ್ ಸಂತೋಷ್, ತುಕಲಿ ಸಂತೋಷ್, ಮೈಕಲ್ ಆ್ಯಂಡ್ ಸಿನಿಮಾ ಇಷ್ಟು ಜನ ಇರುವಂಥದ್ದು. ಇನ್ನು ಇಷ್ಟು ಜನ ನೇಮ್ನಲ್ಲಿ ನೀವು ನಾಲ್ಕು ಜನ ಬಿಟ್ಟು ಬಿಡಬೇಕಾಗುತ್ತೆ. ಇಲ್ಲಿ ಮೇನಾಗಿ ಸಂಗೀತ, ವಿನಯ್, ಕಾರ್ತಿಕ್, ತನಿಷಾ ಇವ್ರು ನಾಲ್ಕು ಜನ ಒಂದು ಸೈಡ್ಗೆ ಇಟ್ಟರೆ, ಇನ್ನು ಮಿಕ್ಕಿದಂಥ ಟಾಪ್ ಫೋರ್ ಏನಿದ್ದಾರೆ ಅಥವಾ ಬಾಟಮ್ ಫೋರ್ ಇದ್ದಾರೆ ಅವ್ರ ವಿಷಯಕ್ಕೆ ಬಂದರೆ ನಿಮಗೆ ಅಲ್ಲಿ ಮೈಕಲ್ ಅವರು ಇದ್ದಾರೆ, ಸಿರಿ ಮ್ಯಾಮ್ ಅವರು ಇದ್ದಾರೆ ಆ್ಯಂಡ್ ತುಕಲಿ ಸಂತೋಷ್, ವರ್ತೂರ್ ಸಂತೋಷ್ ಇದ್ದಾರೆ. ಇಲ್ಲಿ ಸಿರಿ ಮ್ಯಾಮ್ ಅವರು ಆರು ಕೇರಲ್ಲ ಮೂರು ಕಿಳಿಯಲ್ಲ ಅನ್ನೋ ರೀತಿ ಇರುವಂಥದ್ದು. ಸೊ ಸೇಮ್ ಇದ್ದಾರೆ. ಆ್ಯಂಡ್ ಮೈಕಲ್ ಅವರು ತುಂಬ ಚೆನ್ನಾಗಿ ಗೇಮ್ ಮಾಡಿದ್ದಾರೆ. ನಂಗೆ ಆ್ಯಕ್ಚುಲಿ ಆ ವ್ಯಕ್ತಿ ಕೆಲವೊಂದು ವಿಷಯಕ್ಕೆ ನೆಗೆಟಿವ್ ಆಗಿರ್ಬೋದು, ಬಟ್ ಸ್ಟಿಲ್ ಆ ವ್ಯಕ್ತಿ ಒಳ್ಳೆ ಗೇಮರ್ ಆ್ಯಂಡ್ ತುಂಬ ಚೆನ್ನಾಗಿ ಪರ್ಫಾರ್ಮೆನ್ಸ್ನ ಕೊಟ್ಟಿದ್ದಾರೆ. ಮೇ ಬಿ ಅವ್ರ ಫ್ಯಾನ್ ಬೇಸ್ ಇಲ್ದೇ ಇರ್ಬೋದು, ಆದರೆ ನಿಜವಾಗ್ಲೂ ತುಂಬ ಒಳ್ಳೆ ಗೇಮ್ನ ಆಡ್ಕೊಬಂದರು. ಆ್ಯಂಡ್ ಅವ್ರು ಇವಾಗಲೂ ಕೂಡ ಈ ಮನೇಲಿರೋದಕ್ಕೆ ಡಿಸರ್ವ್ ಇದ್ದಾರೆ. ಆ್ಯಂಡ್ ತುಕಲಿ ಸಂತೋಷ್ ಮತ್ತು ವರ್ತೂರ್ ಸಂತೋಷ್ ಅಂತ ಬಂದಾಗ ನನಗೆ ತುಕಲಿ ಸಂತೋಷ್ ಅವರಲ್ಲಿ ಇಂಪ್ರೂವ್ಮೆಂಟ್ ಕಾಣಿಸ್ತು. ಆ ಎಂಟರ್ಟೈನ್ಮೆಂಟ್ ಫ್ಯಾಕ್ಟರ್ ಆಗ್ಬೋದು, ಬೇರೆಯೋದಾಗ್ಬೋದು, ವಾಯ್ಸ್ ರೈಸ್ ಮಾಡೋದಾಗ್ಬೋದು, ಇದೆಲ್ಲ ಕಂಡು ಬಂತು. ಕೆಲವು ವಿಷಯಗಳು ತಪ್ಪಿರ್ಬೋದು, ಬಟ್ ಸ್ಟಿಲ್ ಅವರ ವಾಯ್ಸ್ ಅವರು ಏನಿತ್ತು ಅವರು ಮಾಡಿದ್ರು.
ಇನ್ನು ಇಲ್ಲಿ ವರ್ತೂರ್ ಸಂತೋಷ್ ಅನ್ನೋ ವಿಷಯಕ್ಕೆ ಬಂದಾಗ ತುಂಬ ಚೆನ್ನಾಗಿ ಬಿಗ್ ಬಾಸ್ ಮನೆಗೆ ಬಂದರು, ಒಂದು ಸ್ವಲ್ಪ ಕೆಲವು ವಿಷಯಗಳಾಯಿತು, ಅದಾದಮೇಲೆ ಆಚೆಗೆ ಹೋದ್ರು, ಅಲ್ಲಿಂದ ಬಂದರು, ಕೆಲವು ವಿಷಯಗಳು ತಿಳ್ಕೊಂಡ್ರು, ಕೆಲವರು ಬುದ್ಧಿವಾದ ಹೇಳಿದ್ರು ಆ್ಯಂಡ್ ಅವ್ರು ಕೂಡ ಅರ್ಥ ಮಾಡ್ಕೊಂಡ್ರು. ಅದಾದಮೇಲೆ ಯಾಕೋ ಗೊತ್ತಿಲ್ಲ ಮೂವತ್ತ್ನಾಲ್ಕು ಸಾವಿರ ಮೂವತ್ತ್ನಾಲ್ಕು ಲಕ್ಷ ಅನ್ಸುತ್ತೆ ಓಟ್ ಅಂತ ಬಂದ ಮೇಲೆ ಅಲ್ಲಿಂದ ದಾರಿ ತಪ್ಪರು ಅಂತ ಅನ್ಸುತ್ತೆ. ನಾನು ಹಿಂಗಿದ್ರೇನೆ ಹಂಗಿದ್ರೇನೆ ಅಂತ ಕ್ಯಾಲ್ಕುಲೇಷನ್, ಓವರ್ ಕ್ಯಾಲ್ಕುಲೇಷನ್ ಅಥವಾ ಓವರ್ ಕಾನ್ಫಿಡೆನ್ಸ್ ಲೆವೆಲ್ ಜಾಸ್ತಿ ಆಗಿ ಅವ್ರು ಮಾತಾಡುವಂಥ ಮಾತುಗಳಲ್ಲಿ ಸಿಕ್ಕಾಪಟ್ಟೆ ಆ್ಯಟಿಟ್ಯೂಡ್ ಕಾಣೋಕೆ ಸ್ಟಾರ್ಟ್ ಆಯಿತು. ನಾನು ಹಿಂಗೆ, ನಾನು ಯಾರಿಗೂ ಕ್ಲಾರಿಟಿ ಕೊಡಲ್ಲ, ಹಾಗೆ ಹೀಗೆ, ಇದೆಲ್ಲ ಅವಶ್ಯಕತೆ ಇರಲಿಲ್ವೇನೋ, ಇನ್ನೂ ಬೆಟರ್ ಆಗಿರ್ಬೋದಾಯಿತು. ಆ್ಯಂಡ್ ವರ್ತೂರ್ ಸಂತೋಷನಿಂದ ನಾವು ತುಂಬ ಎಕ್ಸ್ಪೆಕ್ಟ್ ಮಾಡ್ತಿದ್ದೇನೆಂದರೆ ಅವರ ನೇರ ನುಡಿ. ಸೊ ಎಲ್ಲರಿಗೂ ತುಂಬ ಇಷ್ಟ ಆಯಿತು, ಬಟ್ ಅದನ್ನು ಕಳ್ಕೊಂಡ್ರು ಅಂತ ಅನ್ಕೋತೀನಿ. ಸೊ ಇಷ್ಟೆಲ್ಲ ಇರಬೇಕಾದ್ರೆ ಓವರಾಲಾಗಿ ನೋಡ್ಕೊ ಬಂದಾಗ ಇಲ್ಲಿ ತುಂಬ ವೀಕಾಗಿ ಕಾಣಿಸೋದು ಅಂದರೆ ಗ್ರಾಫ್ ನೋಡ್ಕೊ ಬಂದಾಗ ಲೋ ಆಗಿ ಕಾಣಿಸ್ತಿರುವಂಥದ್ದೇ ಈ ವಾರ ಕಳಪೆ ಆದಂಥ ನಮ್ಮ ವರ್ತೂರ್ ಸಂತೋಷಣ್ಣವರು. ಸೊ ಅವ್ರು ಹೋಗುವಂಥ ಸಾಧ್ಯತೆ ಇದೆಯಾ ಬ್ರೋ ಅಂದರೆ ಚಾನ್ಸಸ್ ಇಲ್ಲ ಅಂತ ಅನ್ಕೋತೀನಿ, ಕಡಿಮೆ ಇದೆ ಅಂತ ಅನ್ಕೋತೀನಿ. ಇಲ್ಲಿ ನನ್ನ ಪ್ರಕಾರ ಸಿರಿ ಮ್ಯಾಮ್ ಮತ್ತು ಮೈಕಲ್ಲಿ ತಿರ್ಗಾ ಲಾಸ್ಟಲ್ಲಿ ಬರ್ಬೋದು. ತುಕಾಲಿ ಸಂತೋಷ ಗ್ರಾಫ್ ತುಂಬ ಚೆನ್ನಾಗಿದೆ, ಅವರಿಂದ ಆ್ಯಕ್ಟಿವಿಟೀಸ್ ಕೂಡ ಇದೆ. ಸೊ ಹಾಗಾಗಿ ಸಿರಿ ಮ್ಯಾಮ್ ಇಲ್ಲ ಮೈಕಲ್ ಇವರಿಬ್ಬರಲ್ಲಿ ಒಬ್ಬರು ಹೋಗ್ಬೋದು ಅನ್ಕೋತೀನಿ. ಹೋದರೆ ಸಿರಿ ಮ್ಯಾಮ್ ಹೋಗ್ಬೋದು ಅಂತ ಅನ್ಸುತ್ತೆ, ಬಟ್ ಸ್ಟಿಲ್ ಮೈಕಲ್ ಅವ್ರು ಎರಡು ಸಲ ಮೂರು ಸಲ ತುಂಬ ಸಲ ಲಾಸ್ಟ್ ಲಾಸ್ಟಲ್ಲಿ ಬಂದು ಬಂದು ಸೇವ್ ಆಗಿದ್ದಾರೆ. ಸೊ ಹಾಗೆ ಮೈಕಲ್ನ ಕಳಿಸ್ಬಿಡ್ತಾರಾ ಅಂತ ಕೂಡ ಅನ್ಸುತ್ತೆ. ಗೇಮ್ ಅಂತ ಬಂದಾಗ ಲೈಕ್ ಆ ವ್ಯಕ್ತಿ ತುಂಬ ಚೆನ್ನಾಗಿ ಆಟ ಆಡಿದ್ದಾರೆ ಆ್ಯಂಡ್ ಅವರು ಕೆಲವು ವಿಷಯಗಳಿಗೆ ಕೆಲವು ಫ್ಯಾನ್ಸ್ಗಳಿಗೆ ಇಷ್ಟ ಆಗದೆ ಇರ್ಬೋದು, ಬಟ್ ಬಿಗ್ ಬಾಸ್ ಮನೆ ಅಂತ ಬಂದಾಗ ತುಂಬ ಚೆನ್ನಾಗಿ ಆಟ ಆಡಿರೋ ಒಂದು ಉಂಟು. ಅದೇ ರೀತಿ ಸಿರಿ ಮ್ಯಾಮ್ ಅಂತ ಬಂದಾಗ ಅವೆ ಅವರಿಂದ ಏನು ಜಾಸ್ತಿ ಕಾಂಟ್ರಿಬ್ಯೂಷನ್ ಬಂದಿಲ್ಲ ಅಂದ್ರೂ ಕೂಡ ಬಿಗ್ ಬಾಸ್ ಮನೆಯಲ್ಲಿ ಸ್ಟಿಲ್ ಅವ್ರಿಗೆ ಒಂದಿಷ್ಟು ಜನ ತುಂಬ ಇಷ್ಟಪಡ್ತಾರೆ ಅವ್ರನ್ನ. ಕಾರಣ ಇಷ್ಟೇ, ತುಂಬ ಒಳ್ಳೆ ವ್ಯಕ್ತಿ, ಅವರು ತುಂಬ ನೆಗೆಟಿವ್ ಮಾಡಲಿಲ್ಲ, ಯಾರ ಬಗ್ಗೆ ಇದು ಮಾಡಲಿಲ್ಲ, ಮೊದಲು ಹೆಂಗಿದ್ರು ಇವಾಗಲೂ ಹಂಗೆ ಇದ್ದಾರೆ ಆ್ಯಂಡ್ ಎಫರ್ಟ್ ಕೂಡ ಇದೆ ಅವ್ರ ಕಡೆಯಿಂದ ಅನ್ನೋದು ಕೂಡ ಕೆಲವೊಬ್ರು ವಾದ. ಸೊ ಹಾಗಾಗಿ ನೋಡೋಣ ಯಾರು ಸೇವ್ ಆಗ್ತಾರೆ ಹೆಂಗತೆ ಅಂತ. ನನ್ನ ಪ್ರಕಾರ ಮೈಕಲ್ ಹೋದರೂ ಹೋಗ್ಬೋದೇನೋ, ಈಗ ಲಾಸ್ಟ್ ಒಂದು ಮೂರ್ನಾಲ್ಕು ಸಲದಿಂದ ಕೂಡ ಅವ್ರು ಲಾಸ್ಟ್ ಲಾಸ್ಟ್ ಬಂದು ಸೇವ್ ಆಗಿರೋದ್ರಿಂದ. ಇಲ್ಲ ಒಂದು ಶಾಕಿಂಗ್ ಆಗಿ ವರ್ತೂರ್ ಸಂತೋಷನ ಎಲಿಮಿನೇಟ್ ಮಾಡ್ತಾರಾ ಗೊತ್ತಿಲ್ಲ, because ಅವರ ಗ್ರಾಫ್ ತುಂಬ ಕಡಿಮೆ ಆಗಿದೆ ಆ್ಯಂಡ್ ಬಿಗ್ ಬಾಸ್ ಮನೆಯವ್ರಿಗೂ ಕೂಡ ಅದು ಅನಿಸಿದೆ ಆ್ಯಂಡ್ ಕಳಪೆ ಕೂಡ ಹೋಗಿದ್ದಾರೆ ಆ್ಯಂಡ್ ತನೀಶ್ ಅವರು ಕೂಡ ಕ್ಯಾಪ್ಟನ್ ಆಗಿದ್ದಾರೆ. ಕಂಗ್ರಾಟ್ಸ್. <laughs> ಏನನ್ಸುತ್ತೆ ಗೈಸ್ ಅದ್ರ ಬಗ್ಗೆ ಎಲ್ಲ ನಿಮಗೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಸೊ ಇದು ನಂಗೆ ಅನಿಸಿದ್ದು, ಅದನ್ನು ಹೇಳಿದ್ದೀನಿ. ನಿಮ್ಗೆ ಅನಿಸುತ್ತೆ ಗೈಸ್ ಯಾರು ಹೋಗ್ಬೋದು, ಏನು ಕತೆ, ಯಾರು ಹೋಗಬೇಕು, ಯಾರು ಹೋಗ್ಬೋದು, ಕಮೆಂಟ್ ಸೆಕ್ಷನ್ ತಿಳಿಸಿ. ನೋಡೋಣ, ಸಿಗೋಣ ಮತ್ತೆ. Thank you guys, love you guys, bye.